ರುಕ್ಮಿಣೇಶಾಯ ನಮೋ ವೇದಾಂತವೇದಿನಿ ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೋತ್ತಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಅಥಾತೋ ಬ್ರಹ್ಮ ಜಿಜ್ಞಾಸಾ. ಓಂ. ಧರ್ಮರಾಜ ಯುವರಾಜನಾಗಿದ್ದ. ಅಲ್ಲಿಂದ ಏನಾಯಿತು, ಈ ದುರ್ಯೋಧನಾದಿಗಳಿಗೆ, ದುರ್ಯೋಧನ, ಶಕುನಿ, ಆ ಕಳಂಕ ಅವರಿಗೆ ಏನಂತ ಹೇಳಿದರೆ ಒಳಗಿಂದೊಳಗೆ ಬೈತಿತ್ತು, ಇವರನ್ನು ಹೇಗೆ ಓಡಿಸೋದು ಇಲ್ಲಿಂದ ಅಂತ ಕೊಂಡು ಒಂಥರ ಕಾಲಿಗೆ ಮುಳ್ಳು ಚುಚ್ಚಿದಾಗ ಆಗ್ತಿತ್ತು ಅವರಿಗೆ. ಏನು ಮಾಡಿದರು, ವಾರಣಾವತಕ್ಕೆ ಎಲ್ಲ ಪ್ಲ್ಯಾನ್ ಮಾಡಿ ಕಳಿಸಿದರು. ಅರಗಿನ ಅರಮನೆ ರೆಡಿ ಮಾಡಿ ವಿಷಯ ಎಲ್ಲ ಗೊತ್ತಾಯಿತು ವಿದುರನಿಗೆ, ಎಲ್ಲ ಹೇಳಿ ಕಳಿಸ್ತಾನೆ. ಸೊ ವಿದುರನ ಒಂದು ಕೃಪಾ ಕಟಾಕ್ಷ ಇದ್ದ ಕಾರಣ ಸೊ ಏನು ಮಾಡಿದ ಭೀಮಸೇನ, 6 ತಿಂಗಳು ಕಳೆದರೂ ಆದರೂ ಬಿಡದೆ ಆ ಅರಗಿನ ಮನೆಗೆ ಬೆಂಕಿ ಕೊಟ್ಟು ಆ ಅವನ ಮಂತ್ರಿ ಯಾರು ಪುರೋಚನ ಅವನನ್ನೇ ಸುಟ್ಟು ಹಾಕಿ, ಆಮೇಲಿಂದ ಅವನ ಅಕ್ಕ ಮತ್ತು 5 ಜನ ಹೇಗಿದ್ದರು ಅಲ್ಲಿ ಬಂದಿದ್ದರು. ಅದೇ ದಿವಸ ಏನಂತ ಹೇಳಿದರೆ ರಾತ್ರಿಯಲ್ಲೇ ವಿಷ ಸೇವನೆ ಮಾಡಿಸಿ ಇವರಿಗೆ ಆ ಮದ್ಯ ಕುಡಿದು ಅಮಲ್ನಲ್ಲಿ ಜೋರು ನಿದ್ರೆಯಲ್ಲಿರುವಂಥ ಸಂದರ್ಭದಲ್ಲಿ ಏನು ಮಾಡಿದರು ಅಂತ ಹೇಳಿದರೆ, ಅರಗಿನ ಬೆಂಕಿ ಕೊಟ್ಟು ಸುರಂಗ ಮಾರ್ಗದಲ್ಲಿ ಭೀಮಸೇನ ಸಹೋದರರನ್ನು ಕುಂತಿದೇವಿಯನ್ನು ಸ್ವಲ್ಪ ದೂರ ನಡೆದಿದ್ದಾರೆ ಮತ್ತು ಉಳಿದ ದೂರವನ್ನು ಎತ್ತಿಕೊಂಡೇ ಭುಜದಲ್ಲಿ ಅವರನ್ನು ಹೊತ್ತುಕೊಂಡೇ ಸುರಂಗದಿಂದ ಹೊರಗೆ ಬಂದಿದ್ದಾನೆ. ಗಂಗಾ ನದಿ ದಾಟಿದ್ದಾನೆ. ಅಲ್ಲಿ ದೋಣಿ ಕಾಯ್ತಾ ಇದೆ. ವಿದುರ ಎಲ್ಲ ರೆಡಿ ಮಾಡಿದ್ದಾನೆ. ಆ ದೋಣಿ ಎಲ್ಲಿವರೆಗೆ ಹೋಗ್ತದ ಕರ್ಕೊಂಡು ಹೋಗಿದ್ದಾರ ಅಲ್ಲಿವರೆಗೆ ಹೋಗಿ ಕಾಡನ್ನು ಪ್ರವೇಶಿಸಿದ್ದಾರೆ. ಭೀಮಸೇನ ಮೊದಲೇ ಹೇಳಿದ್ದಾನೆ, ಅಣ್ಣ ನೀನು ಹೇಳ್ತಿ ಹೌದು, ವಾರಣಾವತಕ್ಕೆ ಹೋಗಬೇಕು, ದೊಡ್ಡಪ್ಪ ಹೇಳಿದಾರ ಅಂತ, ಧರ್ಮ ದೊಡ್ಡಪ್ಪ ಹೇಳಿದ್ದನ್ನು ಕೇಳುವಂಥದ್ದು ನನ್ನ ಧರ್ಮ ಅಂತ. ಆದರೆ ಏನಾಯಿತು, ಅಲ್ಲಿ ಹೋದರೆ ಭಿಕ್ಷಾಟನೆ ಮಾಡಬೇಕಾಗುವ ಪ್ರಸಂಗ ಬರ್ತದೆ ಅಂತ ಹೇಳಿದ್ದು ಸತ್ಯ ಆಯಿತು. ಸೊ ಆಯಿತಾ, ಅಲ್ಲಿಂದ ಮುಂದೆ ಅಲ್ಲಿ ಹಿಡಿಂಬಕನ ಮನೆಗೆ ವನಕ್ಕೆ ಹೋಗ್ತಾರೆ, ಹಿಡಿಂಬಿ ಸಿಗ್ತಾಳೆ. ಸೊ ಹಿಡಿಂಬಿಯನ್ನು ಮದುವೆ ಆಗೋದಿಲ್ಲ ಅಂತ ಇವ ಹೇಳಿದರು. ಮತ್ತು ವೇದವ್ಯಾಸರು ಬಂದು ಹೇಳ್ತಾರೆ, ಹಿಡಿಂಬಿಯನ್ನು ನೀನು ಮದುವೆ ಆಗು, ಅವಳಿಗೊಂದು ಮಗ ಹುಟ್ಟುತ್ತಾನೆ, ಮಗ ಹುಟ್ಟಿದ ಮೇಲೆ ಅವಳು ಮಗನನ್ನು ಕರ್ಕೊಂಡು ಹೋಗ್ತಾಳೆ, ನಿನಗೇನು ತಲೆಬಿಸಿ ಇಲ್ಲ ಅಂತ. ಸರಿ, ಅದೇ ರೀತಿ ಸೊ ವೇದವ್ಯಾಸರು ಹೇಳಿದಾಗೆ ಹಿಡಿಂಬಿಯೊಟ್ಟಿಗೆ ಮದುವೆ ಆಗ್ತಾನೆ, ಮಗ ಹುಟ್ಟುತ್ತಾನೆ, ಮಗನನ್ನು ಕರ್ಕೊಂಡು ಅವಳು ಹೋಗ್ತಾಳೆ. ಸೊ ಅಲ್ಲಿಂದ ವೇದವ್ಯಾಸರು ಸ್ವಲ್ಪ ದೂರ ಅವರನ್ನು ಕರ್ಕೊಂಡು ಬಂದರು.
ಎಲ್ಲಿ ಕರ್ಕೊಂಡು ಬರ್ತಾರೆ ಅಂತ ನೋಡಿದರೆ ಏಕಚಕ್ರ ನಗರಕ್ಕೆ ಕರ್ಕೊಂಡು ಬಂದಿದ್ದಾರೆ. ಅಲ್ಲಿ ಒಂದು ಬ್ರಾಹ್ಮಣನ ಮನೆಯಲ್ಲಿ ಬಿಡಾರ ಮಾಡಿ ಕೊಟ್ಟಿದ್ದಾರೆ. ವೇದವ್ಯಾಸರು ಬ್ರಾಹ್ಮಣನಿಗೆ ಹೇಳಿದ್ದಾರೆ, ಇವರು ನನ್ನ ಶಿಷ್ಯರು, ಸ್ವಲ್ಪ ಸಮಯ ಇಲ್ಲಿ ಇರ್ತಾರೆ, ಸೊ ನೋಡಿಕೋ ಅಂತ ಬ್ರಾಹ್ಮಣನಿಗೆ ಹೇಳಿ ನಿಮಗೆ ಬೇಕಾದಾಗ ಬರ್ತೇನೆ ಅಂತ ತಗೊಂಡು ವೇದವ್ಯಾಸರು ಹೋಗಿದ್ದಾರೆ. ಈ ಭೀಮಸೇನ ಏನು ಮಾಡೋದು? ಕ್ಷತ್ರಿಯ ಧರ್ಮ ಅಲ್ಲ ಭಿಕ್ಷಾಟನೆ ಮಾಡೋದು. ಆದರೆ ಏನು ಮಾಡೋದು? ಭಿಕ್ಷಾಟನೆ ಮಾಡಲೇಬೇಕು ಅಂತೇಳಿದರೆ ಏನು ಮಾಡೋದು? ಭಿಕ್ಷಾಟನೆ ಮಾಡಲಿಕ್ಕೆ ಹೋದ. ಹೋಗಿ ಏನು ಬ್ರಾಹ್ಮಣರ ಮನೆಯಲ್ಲಿ ಎದುರು ನಿಲ್ಲುವುದಿಲ್ಲ ಅವ, ಕ್ಷತ್ರಿಯರ ಮನೆಯಲ್ಲಿ ಎದುರು ನಿಲ್ಲುವುದಿಲ್ಲ. ಯಾಕಂತ ಹೇಳಿದ್ರೆ ಅದು ಧರ್ಮ ಅಲ್ಲ ಅಂತ ಹೇಳಿದರೆ ಯಾರ ಮನೆಯಲ್ಲಿ ಭಿಕ್ಷೆ ಕೇಳ್ಬೋದು? ವ್ಯಾಪಾರಿಗಳ ಮನೆಯಲ್ಲಿ, ವೈಶ್ಯರ ಮನೆಯಲ್ಲಿ ಮಾತ್ರ ಭಿಕ್ಷೆ ಕೇಳ್ಬೋದು. ಸರಿ, ಎಂತ ಏನು ಮಾಡ್ತಾನೆ ಭಿಕ್ಷೆ ಕೇಳಲಿಕ್ಕೆ? ಹುಂಕಾರ ಮಾಡ್ತಾನೆ, ಭಿಕ್ಷೆ ತನ್ನಿ ಅಂತ. ಅರೆ ಹುಂಕಾರ ಮಾಡಿ ಆಮೇಲಿಂದ ಭಿಕ್ಷೆ ತಗೊಳ್ಳೋದು ಯಾವುದರಲ್ಲಿ? ಅಯ್ಯೋ ಎಷ್ಟು ದೊಡ್ಡ ಭಾಂಡ ಅದು, ಕುಲಾಲ ಮಾಡಿಕೊಟ್ಟಿದ್ದಾನೆ. ಕುಲಾಲನ ಮನೆಯನ್ನು ಬೆಂಕಿಯಿಂದ ರಕ್ಷಿಸಿದ ಭೀಮ. ಅದಕ್ಕೆ ಕುಲಾಲ ಏನು ಮಾಡಿದ್ದಾನೆ? ಭೀಮನಿಗೆ ಕಾಣಿಕೆ ಕೊಟ್ಟುಬಿಟ್ಟಿದ್ದಾನೆ. ಅವನ ಮನೆಯಷ್ಟು ದೊಡ್ಡದೊಂದು ಮಡಕೆ. ಆ ಮಡಕೆಯನ್ನು, ಮಡಕೆ ಅಂದ್ರೆ ಅದು ಮಡಕೆ, ಅದು ಮನೆಯಷ್ಟು ದೊಡ್ಡದಿರುವಂಥ ಹಂಡೆ. ಆ ಹಂಡೆಯನ್ನು ಭೀಮಸೇನ ತಗೊಂಡು ಹೋಗುವಾಗ ಧರ್ಮರಾಜ ನೋಡಿದ, ಇವನು ಹುಂಕಾರ ಮಾಡಿ ಭಿಕ್ಷೆ ಕೇಳುದು, ಅಷ್ಟು ದೊಡ್ಡ ಹಂಡೆ ತಗೊಂಡೋಗುದು, ನೋಡಲಿಕ್ಕೂ ಇಷ್ಟು ದೊಡ್ಡ ಗಾತ್ರ, ಎಲ್ಲರೂ ಮಾತಾಡ್ಕೊಳ್ತಾರೆ. ಅಂದರೆ ಈಗ ಇದು ವಿಷಯ ಆ ದುರ್ಯೋಧನನ ಗೂಢಚಾರರಿಗೆ ಮುಟ್ಟಿ ಹಸ್ತಿನಾವತಿಗೆ ಹೋಗ್ತದೆ. ಅಂತೇಳಿದರೆ ಪಾಂಡವರು ಸತ್ತಿಲ್ಲ, ಜೀವದಲ್ಲಿದ್ದಾರೆ ಅಂತ ದುರ್ಯೋಧನನಿಗೆ ಗೊತ್ತಾಗ್ತದೆ. ಅಂತ ಹೇಳಿಬಿಟ್ಟು ಹೇಳ್ತಾನೆ ಭೀಮಸೇನ, ನೀನು ಹೋಗುದು ಬೇಡ ಭಿಕ್ಷೆಗೆ, ಅರ್ಜುನಾದಿಗಳು ಹೋಗಲಿ, ಅವ್ರು ಏನು ತಂತಾರೋ ಅದನ್ನು ನೀನು ತಿಂದರೆ ಸಾಕು ಅಂತ. ಆಯಿತು ಆಯ್ತು ಅಣ್ಣ ಅಂತೇಳಿದರೆ ಅಣ್ಣ ಹೇಳಿದಾಗೆ ಕೇಳಬೇಕಲ್ಲ ತಮ್ಮ, ಕೂತ ಅಂತೇಳಿದರೆ ಮನೆಯಲ್ಲಿ ಯಾರು ಅಂತೇಳಿದರೆ ಭೀಮಸೇನ ಮತ್ತು ಕುಂತಿ ಮಾತ್ರ ಮನೆಯಲ್ಲಿ ಬಿಡಾರದಲ್ಲಿ. ಇವರು 4 ಜನ ಭಿಕ್ಷಾಟನೆಗೆ ಹೋಗ್ತಿದ್ರು. ಒಂದು ದಿನ ಈ ರೀತಿ ಇರುವಾಗ ಭೀಮಸೇನ ಮತ್ತು ಕುಂತಿ ಮಾತ್ರ ಇದ್ದಾರೆ. ಏನು ಬೊಬ್ಬೆ ಕೇಳ್ತದೆ, ಬೊಬ್ಬೆ ಬೊಬ್ಬೆ. ಯೋಚನೆ ಮಾಡಿದ ಭೀಮಸೇನ, ಇಷ್ಟು ಬೊಬ್ಬೆ ಕೇಳಬೇಕಿದ್ರೆ ಅಂತಹ ದೊಡ್ಡ ವಿಪತ್ತು ಬಂದಿದೆ ಬ್ರಾಹ್ಮಣನಿಗೆ. ಬ್ರಾಹ್ಮಣನು ಬೊಬ್ಬೆ ಹೊಡಿತಾ ಇದ್ದಾನೆ, ಆಮೇಲೆ ಆ ಬ್ರಾಹ್ಮಣನ ಹೆಂಡತಿಯೂ ಅಳ್ತಾ ಇದ್ದಾಳೆ, ಮಕ್ಕಳು ಬೊಬ್ಬೆ ಹೊಡಿತಾ ಇದ್ದಾರೆ ಅಂತ ಹೇಳಿದರೆ ಆ ಮನೆಗೆ ದೊಡ್ಡ ಆಪತ್ತು ಬಂದಿದೆ. ನಾನು ಕ್ಷತ್ರಿಯ ಅಲ್ವಾ, ನಾನು ಆ ಆಪತ್ತನ್ನು ರಕ್ಷಣೆ ಮಾಡ್ತೇನೆ ಅಂತ ಹೇಳ್ಕೊಂಡು ಭೀಮಸೇನ ಯೋಚನೆ ಮಾಡ್ತಾನೆ. ಈಗ ಹೋಗಿಬಿಡ್ತೇನೆ ಅಂತೇಳಿ ಮತ್ತೆ ಯೋಚನೆ ಮಾಡ್ತಾನೆ. ಎಲ್ಲ ಸಣ್ಣ ಮಕ್ಕಳಿರುವಂಥ ಮನೆ, ಮಕ್ಕಳದ್ದು ಸೌಂಡ್ ಕೇಳ್ತದೆ ಅಂತೇಳಿದರೆ ನಾನೀಗ ಹೋದರೆ ಅವನಿಗೆ ಏನಾದರೂ ಸ್ತನಪಾನನ ಏನೋ ಮಾಡ್ತಾ ಇದ್ದಾಳೆ ಅಂತ ಹೇಳಿದರೆ ಪಾಪ ಹೆಂಗಸು ಅಂತ ಹೇಳಿದರೆ ನಾಚಿಕೆ ಆಗಿ ಬಿಡ್ತದಲ್ಲ. ಆಪತ್ತು ಒಂದು ಕಡೆ, ಪರಪುರುಷ ಒಳಗೆ ನುಗ್ಗಿ ಬಂದ ಅಂತ ಇನ್ನೊಂದು ನಾಚಿಕೆ ಆಗ್ತದೆ ಅವಳಿಗೆ. ಅಂಥ ಪ್ರಸಂಗ ಆಗಬಾರ್ದು. ಅಮ್ಮ ನೀನು ಹೋಗು, ಏನು ವಿಷಯ ಅಂತ ಕೇಳಿ ಬಾ ಅಂತ ಹೇಳ್ಕೊಂಡು ಕುಂತಿದೇವಿಯನ್ನು ಕಳಿಸ್ತಾನೆ. ಕುಂತಿ ಆಯ್ತು ಅಂತ ಹೋಗ್ತಾಳೆ. ಹೋಗಿ ಇನ್ನೇನು ಒಳಗೆ ಹೋಗಬೇಕಂತ ಹೇಳುವಾಗ ಜೋರಾಗಿ ಬ್ರಾಹ್ಮಣ ಹೇಳ್ತಾ ಇದ್ದಾನೆ. ಏನು ಹೇಳ್ತಾ ಇದ್ದಾನೆ ಅಂತೇಳಿದರೆ, ಈಗ ಬಂತಲ್ಲ ನಮಗೆ ದೊಡ್ಡ ಆಪತ್ತು, ನಾವೀಗ ಕಳಿಸ್ಬೇಕಲ್ವಾ, ಒಂದು ಬಂಡಿ, ಇಡೀ ಬಂಡಿ ಭಕ್ಷ್ಯ ಭೋಜ್ಯಾದಿಗಳನ್ನು ಕಳಿಸ್ಬೇಕು. ಎರಡು ಎತ್ತುಗಳು, ನಾವು ಆ ಬಂಡಿಯನ್ನು ಹೊಡ್ಕೊಂಡು ಹೋಗ್ಲಿಕ್ಕೆ ಎರಡು ಎತ್ತುಗಳು, ಆಮೇಲಿಂದ ಒಬ್ಬ ಮನುಷ್ಯ ಬೇಕು. ಈಗ ಏನು ಮಾಡುವುದು, ನಮ್ಮ ಸರದಿ ನಾಳೆ ನಾವು ಕಳಿಸ್ಲಿಲ್ಲ ಅಂತೇಳಿದರೆ ಆ ಬಕಾಸುರ ಬಂದು ನಮ್ಮ ಮನೆಯನ್ನೇ ನಾಶ ಮಾಡ್ತಾನೆ, ಎಲ್ಲರನ್ನೂ ನಾಶ ಮಾಡಿಬಿಡ್ತಾನೆ ಅಂತೇಳಿದರೆ ಈಗ ಒಬ್ಬ ಪುರುಷನನ್ನು ಕಳಿಸಲೇಬೇಕು, ಯಾರನ್ನು ಕಳಿಸುವುದು ಅಂತ ಏನಂತೇಳಿದರೆ ಅದೇ ಯೋಚನೆ ಬೊಬ್ಬೆ ಹೊಡಿತಾ ಇದ್ದಾನೆ. ಅರೆ ಹೆಂಡತಿಯೇ, ಪ್ರೀತಿಯ ಹೆಂಡತಿ, ನಿನಗೆ ಅವತ್ತೇ ಹೇಳಿದ್ನಲ್ವ ನಾನು, ಏನಂತೇಳಿದರೆ ಆಪತ್ತು ಇದೆ, ಈ ಮನೆಗೆ ಬೇಡ, ಈ ಊರೇ ಬೇಡ, ಊರೇ ಬಿಟ್ಟು ಹೋಗುವ ಅಂತ ನೀನು ಕೇಳಲಿಲ್ಲ, ನಿನ್ನ ಮನಸ್ಸಿಗೆ ಬರಲಿಲ್ಲ ನಾನು ಹೇಳಿದ್ದು. ಈಗ ನಮ್ಮದು ಸರದಿ ಬಂದೇ ಬಿಡ್ತು, ಈಗ ಯಾರನ್ನು ಕಳಿಸೋದು ಅಂತ ಹೇಳ್ತಾ ಇದ್ದಾನೆ. ಜೋರಾಗಿ ಹೇಳುವಂಥದ್ದು ಕುಂತಿ ಮೆಲ್ಲ ಮರೆಯಾಗಿ ಎಲ್ಲ ಹೇಳಿಸಿದನ್ನೆಲ್ಲ ಕೇಳಿಕೊಂಡು ಮತ್ತೆ ಒಳಗೆ ಹೋಗ್ತೇನೆ ಅಂತ ಹೇಳ್ಕೊಂಡು ಕೇಳ್ತಾ ಇದ್ದಾಳೆ. ಏನಂತ ಹೇಳಿದರೆ ಈ ರೀತಿ ಹೇಳುವಂಥದ್ದನ್ನು ಅವನು ಅನ್ಯತ್ರ ಯಾಮ ಇತಿ ಪೂರ್ವಂ ಉದಾಹೃತಮ್ಮೆ, ನಾನು ಹೇಳಿದಲ್ಲ ಈ ಊರು ಬಿಟ್ಟು ಹೋಗುವ, ಇದು ಬೇಡವೇ ಬೇಡ ಇಲ್ಲಿ ಅಂತ ನೀನು ಹೇಳಿದಿ, ನಾವು ಕಟ್ಟಿದ ಮನೆ ಇದರಲ್ಲಿ ನಾವು ಇರಬೇಕು ಅಂತ ಹೇಳ್ಕೊಂಡು ನಿನ್ಗೆ ಮನಸ್ಸಿಗೆ ಬರಲಿಲ್ಲ ನಾನು ಹೇಳಿದ್ದು. ಈಗ ಆಯ್ತಲ್ಲ, ಈಗ ಏನು ಮಾಡೋದು, ಈಗ ಯಾರು ಬೇರೆ ಯಾರು ಗಂಡಸರಿಲ್ಲ, ನಾನೇ ಹೋಗ್ತೇನೆ, ನಾನೇ ಸಾಯ್ತೇನೆ. ಯಾಕಂತೇಳಿದರೆ ರಾಕ್ಷಸ ನನ್ನನ್ನು ತಿಂದು ಹಾಕ್ತೇನೆ, ಏನು ಮಾಡೋದು, ಬೇರೆ ಯಾರು ಇಲ್ಲ ಅಂತ ನಾನು ಹೋಗಬೇಕಲ್ಲ. ಆಗ ಹೆಂಡತಿ ಹೇಳ್ತಾಳೆ, ನೀನು ಹೋಗೋದು ಬೇಡ, ನ ಭವಾನ್ ಅಹಂ ಅತ್ರ ಯಾಮಿ, ನಾನು ಹೋಗ್ತೇನೆ ಅಂತ ಹೇಳ್ಕೊಂಡು ಹೇಳ್ತಾಳೆ. ಅಷ್ಟಾಗುವಾಗ ಬ್ರಾಹ್ಮಣ ಏನು ಹೇಳ್ತಾನೆ ಅಂತ ನೋಡುವ ಎಲ್ಲಾರೆ.
ಶ್ರೀ ಗುರುಭ್ಯೋ ನಮಃ. ಅರ್ಥೇ ತವಾದ್ಯ ತನುಸಂತ್ಯ ಜನಾದಹಂ ಸ್ಯಾಂ ಲೋಕೆ ಸತಿ ಪ್ರಚರಿತೆ ತದೃತೆ ತ್ವಧಶ್ಚ ಕನ್ಯಾಃ ಚೈನಮಹಮೇ ಮೀನ ಕನ್ಯಯಾರ್ಥ ಇತ್ಯುಕ್ತ ಆಹ ದಿಗಿತಿ ಸ್ಮ ಸ ವಿಪ್ರವರ್ಯಃ. 75ನೇ ಶ್ಲೋಕ. ಬ್ರಾಹ್ಮಣನ ಹೆಂಡತಿ ಹೇಳ್ತಾ ಇದ್ದಾಳೆ, ನಿಮಗೋಸ್ಕರ ಈಗ ನಾನು ಶರೀರವನ್ನು ಬಿಟ್ಟಿದ್ದರಿಂದ ಲೋಕದಲ್ಲಿ ಪ್ರಕೃಷ್ಟವಾದ ಚರಿತ್ರೆಯುಳ್ಳ ಸ್ತ್ರೀ ಜನರಲ್ಲಿ ಇರತಕ್ಕವಳು ಅಂತ ಆಗುತ್ತೇನೆ. ಅಂದರೆ ನಾನು ಕೂಡ ಉತ್ತಮ ಸ್ತ್ರೀಯರ ಮಧ್ಯದಲ್ಲಿ ಎಣಿಸಲ್ಪಡುವೆನು, ಅಥವಾ ಪತಿವ್ರತಾ ಸ್ತ್ರೀಯರಿಂದ ಚೆನ್ನಾಗಿ ಹೊಂದಲ್ಪಡುವ ಸ್ವರ್ಗಲೋಕಕ್ಕೆ ಹೋಗುವೆನು. ಇಲ್ಲದಿದ್ದರೆ ಅಂದ್ರೆ ನಿಮಗೋಸ್ಕರ ಶರೀರವನ್ನು ತ್ಯಾಗ ಮಾಡದೇ ಇರುವುದರಿಂದ ಅಧೋಲೋಕಕ್ಕೆ ಹೋಗುವೆನು ಅಂತ ಪತ್ನಿ ಹೇಳುತ್ತಾಳೆ. ಆಗ ಅವನ ಹಿರಿಯ ಮಗಳು ಹೇಳುತ್ತಾಳೆ, ಕನ್ನಿಕೆಯಾದರೂ ಈ ತಂದೆಯನ್ನು ಕುರಿತು ನಾನೇ ಹೋಗುತ್ತೇನೆ, ಏಕೆಂದರೆ ಕನ್ನಿಕೆಯಿಂದ ಯಾವ ಪ್ರಯೋಜನವೂ ಇಲ್ಲ ಅಂತ ಹೇಳುತ್ತಾಳೆ. ಈ ಪ್ರಕಾರ ಹೇಳಲ್ಪಟ್ಟ ಆ ಬ್ರಾಹ್ಮಣ ಶ್ರೇಷ್ಠನು ನಿನ್ನ ಮಾತು ನಿಂದ್ಯವೆಂದು ಹೇಳುತ್ತಾನೆ.
ಅರ್ಥೇ ತವಾದ್ಯ ತನು ಸಂತ್ಯಜನಾತ್ ಅಹಂ ಸ್ಯಾಂ ಲೋಕೆ ಸತಿ ಪ್ರಚರಿತೆ ತದೃತೇ ತು ಅಧಶ್ಚ ಕನ್ಯಾಃ ಚ ಏನಂ ಅಹಮೇವ ನ ಕನ್ಯಯಾರ್ಥ ಇತ್ಯುಕ್ತ ಆಹ ದಿಕ್ ಇತಿ ಸ್ಮ ಸ ವಿಪ್ರವರ್ಯಃ. ಅರ್ಥೇ ತವಾದ್ಯ, ತವ ಅರ್ಥೇ, ಅರ್ಥೇ ತವ ಆದ್ಯ, ಅದ್ಯ, ಅದ್ಯ ಅಂದರೆ ಇವತ್ತು, ತವ ಅರ್ಥೇ ಅಂತೇಳಿದರೆ ಇದು ಹೆಂಡತಿ ಹೇಳುವಂಥದ್ದು. ಗಂಡ ಯಾವಾಗ ಹೇಳಿದ್ನ, ನಾನು ಹೋಗ್ತೇನೆ ಆ ಮೃತ್ಯುವಿನ ಮುಖಕ್ಕೆ, ಅವ ನನ್ನನ್ನು ತಿಂದು ಹಾಕ್ತಾನೆ, ಆದರೆ ಬೇರೆ ಯಾರನ್ನು ಕಳಿಸ್ಲಿಕ್ಕೆ ಬೇರೆ ಯಾರಿಲ್ಲ, ಪುರುಷರಿಲ್ಲ ನಮ್ಮ ಮನೇಲಿ, ಸೊ ಏನು ಮಾಡೋದು, ನಾನೇ ಹೋಗಬೇಕು, ನಾನು ಹೋಗ್ತೇನೆ ಅಂತ ಹೇಳುವಾಗ ಹೆಂಡತಿ ಹೇಳ್ತಾಳೆ, ನೀವು ಹೋಗೋದು ಬೇಡ, ನಾನು ಹೋಗ್ತೇನೆ. ಯಾಕೆ ಹೇಳ್ತಾಳೆ? ಅರ್ಥೇ ತವ, ನಿಮಗೋಸ್ಕರ, ಗಂಡನಿಗೋಸ್ಕರ ಹೆಂಡತಿ ಅಂತ. ತವ ಅರ್ಥೇ ಅದ್ಯ ತನು ಸಂತ್ಯಜನಾತ್ ಅಹಂ ಸ್ಯಾಂ. ಅದ್ಯ ತನು ಸಂತ್ಯಜನಾತ್ ಅಂತ ಹೇಳಿದ್ರೆ ಇವತ್ತು, ತನು ಅಂತ ಹೇಳಿದ್ರೆ ದೇಹ, ಸಂತ್ಯಜನಾತ್ ನಾನು ದೇಹ ಕಳ್ಕೊಳ್ತೇನೆ, ಬಿಡ್ತೇನೆ, ತ್ಯಾಗ ಮಾಡ್ತೇನೆ. ತವ ಅರ್ಥೇ ನಿಮಗೋಸ್ಕರ, ಅದ್ಯ ಇವತ್ತು, ತನು ಸಂತ್ಯಜನಾತ್ ನಾನು ದೇಹವನ್ನು ತ್ಯಾಗ ಮಾಡ್ತೇನೆ. ಯಾಕೆ? ನಾನೀಗ ಹೋದರೆ ಆ ರಾಕ್ಷಸ ತಿಂದಾಗ್ತಾನಲ್ಲ, ಸೊ ನಾನು ಇದು ತ್ಯಾಗ ಯಾರಿಗೋಸ್ಕರ ಮಾಡೋದು? ನಿಮಗೋಸ್ಕರ ಅಂತ ಹೇಳ್ತಾಳೆ. ತನು ಸಂತ್ಯಜನಾತ್ ಅಹಂ ಸ್ಯಾಂ, ನಾನು ಮಾಡ್ತೇನೆ. ಲೋಕೆ ಸತೀ ಪ್ರಚರಿತೆ, ಈ ಲೋಕದಲ್ಲಿ ಪ್ರಸಿದ್ಧಿಯಾಗ್ತಾಳೆ ಹೆಂಡತಿ. ಯಾವಾಗ? ಲೋಕೆ ಸತಿ ಹೆಂಡತಿ ಪ್ರಚರಿತೆ, ಪ್ರಚರಿತೆ ಅಂದರೆ ಪ್ರಸಿದ್ಧಳಾಗ್ತಾಳೆ. ಯಾಕೆ? ಗಂಡನಿಗೋಸ್ಕರ ಹೆಂಡತಿ ಪ್ರಾಣ ಬಿಟ್ಟಳು ಅಂತ ಲೋಕದಲ್ಲೇ ಎಂಥ ಒಂದು ಪತಿವ್ರತೆ ಹೆಂಗಸು, ಇಷ್ಟು ಒಂದು ಗಂಡನಿಗೋಸ್ಕರ ಇಷ್ಟು ದೊಡ್ಡ ತ್ಯಾಗ, ದೇಹ ತ್ಯಾಗವೇ ಮಾಡಿದ್ದಾಳೆ ಅಂತ ಹೇಳಿದರೆ ಮಹಾಪತಿವ್ರತೆ ಅಂತ ಹೇಳ್ಕೊಂಡು ಎಲ್ಲರೂ ಬೇಷ್ ಬೇಷ್ ಅಂತೇಳಿ ಹೇಳ್ತಾರೆ. ಎಂಥ ಪ್ರಸಿದ್ಧಿ ಆಗ್ತಾಳೆ ಅದು. ಅಲ್ಲಿಂದ ಸ್ವರ್ಗಲೋಕವೇ ಸಿಗ್ತದೆ, ಸ್ವರ್ಗಲೋಕದ ಬಾಗಿಲು ಓಪನ್ ಆಗಿಬಿಡ್ತದೆ. ಇಂಥ ಸಾಧ್ವಿಗೆ ಅಂತೇಳಿದರೆ ಬಾಗಿಲು ಓಪನ್, ಯಾವುದು? ಸ್ವರ್ಗಲೋಕದ್ದು. ತದ್ರತೆ ಇಲ್ಲ ಅಂತೇಳಿದ್ರೆ ನೀವು ಹೋಗ್ತೀರಿ, ಬ್ರಾಹ್ಮಣ ಯಾವಾಗ ಹೇಳ್ತಾನೋ ನಾನು ಹೋಗ್ತೇನೆ, ನಾನೇ ಸಾಯ್ತೇನೆ, ಬೇರೆ ಏನು ದಾರಿ ಇಲ್ಲ ಅಂತ ಹೇಳುವಾಗ ಸರಿ ನೀನು ಹೋಗು ಅಂತ ಹೇಳಿದರೆ, ಬ್ರಾಹ್ಮಣನನ್ನು ಕಳಿಸಿದರೆ, ಗಂಡನನ್ನು ಹೆಂಡತಿ ಆಯಿತು ಅಂತ ಕಳಿಸಿದರೆ, ತದ್ಋತೆ ಅಂದರೆ ಇಂತಹ ತ್ಯಾಗ ಮಾಡಲಿಲ್ಲ ಅಂತ ಹೇಳಿದರೆ, ತದ್ಋತೆ ತ್ಯಾಗ ಮಾಡಲಿಲ್ಲ ಅಂತ ಹೇಳಿದರೆ, ತು ಅಧಶ್ಚ, ಅಧ ಅಂತ ಹೇಳಿದರೆ ಅಧೋಲೋಕ, ನರಕಕ್ಕೆ ಹೋಗ್ತಾಳೆ ಹೆಂಡತಿ.
ನಾನು ನರಕಕ್ಕೆ ಹೋಗುವವಳಲ್ಲ, ನಾನು ಗಂಡನಿಗೋಸ್ಕರ ನಾನು ದೇಹತ್ಯಾಗ ಮಾಡಿ ಸ್ವರ್ಗಕ್ಕೆ ಹೋಗ್ತೇನೆ ಅಂತ ಹೇಳ್ತಾಳೆ. ಕನ್ಯಾ ಆಹ, ಇಷ್ಟ ಆಗುವಾಗ ಸಣ್ಣ ಹುಡುಗಿ ಕನ್ಯಾ ಅಂತ ಹೇಳ್ತಾರೆ. ಕನ್ಯಾ ಅಂತ ಹೇಳಿದ್ರೆ ಇನ್ನೇನು 8-10 ವರ್ಷದ ಒಳಗಿನ ಹುಡುಗಿ ಅಂತ ಲೆಕ್ಕ. ಕನ್ಯಾ ಆಹ, ಮಗಳು ಹೇಳ್ತಾಳೆ ಏನಂತ, ಚ ಏನಂ ಅಹಮೇವ, ನಾನೇ ಹೋಗ್ತೀನಿ, ನೀವಿಬ್ಬರೂ ಹೋಗೋದು ಬೇಡ. ಕನ್ಯಾ ಆಹ ಚ ಏನಂ ಅಹಮೇವ ಅಂತೇಳಿದರೆ ಬ್ರಾಹ್ಮಣ ಶ್ರೇಷ್ಠರಿಗೆ ಹುಡುಗಿ ಹೇಳ್ತಾಳೆ, ನಾನೇ ಹೋಗ್ತೇನೆ. ಅಹಂ ಏವ, ನಾನೇ ಹೋಗ್ತೀನಿ ಅಂದರೆ ನಾನೇ ಹೋಗ್ತೀನಿ ಹೋಗ್ತೀನಿ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕು. ಅಹಮೇವ ಅಂತೇಳಿದರೆ ನಾನೇ, ನಾನೇ ಅಂತೇಳಿದ್ರೇನು, ನಾನೇ ಹೋಗ್ತೀನಿ. ನ ಕನ್ಯೆಯಾರ್ಥ, ಹೇಗಿದ್ದರೂ ಮಗಳು ಅಂತ ಹೇಳಿದರೆ ಯಾವ ಪ್ರಯೋಜನಕ್ಕಿಲ್ಲಲ್ಲ ಅಂತ. ನ ಕನ್ಯೆಯ ಅರ್ಥ, ಮಗಳಿಂದ ಏನು ಪ್ರಯೋಜನ ಇಲ್ಲ, ನ ಕನ್ಯೆಯ ಅರ್ಥ. ಇತ್ಯುಕ್ತೆ, ಇಷ್ಟು ಮಗಳು ಹೇಳಿದಾಗ ಆಹ ದಿಗೀತಿ ಸ್ಮ ಸ ವಿಪ್ರವರ್ಯ, ಸ ವಿಪ್ರವರ್ಯ, ಆ ಬ್ರಾಹ್ಮಣ ಶ್ರೇಷ್ಠ ಏನು ಹೇಳ್ತಾನೆ ಅಂತ ಹೇಳಿದರೆ ದಿಕ್ಕಿತಿ ಸ್ಮ, ಆಹಾ ಹೇಳ್ತಾನೆ, ದಿಕ್ ಇತಿ ಧಿಕ್ಕಾರ ಅಂತೇಳಿದರೆ ಆ ರೀತಿ ಮಾತಾಡಬಾರ್ದು ಅಂತೇಳಿದರೆ, ಸಣ್ಣ ಹುಡುಗಿ ನೀನು, ನಿನಗೆ ಎಷ್ಟು ಅಂತೇಳಿದರೆ ನೀನು ಎಷ್ಟು ಮಾತಾಡಬೇಕೋ ಅಷ್ಟೇ ಮಾತಾಡಬೇಕು. ನಿನಗೆ ಏನು ನಿಂದು ಕರ್ತವ್ಯ, ನಿಂದು ಏನು ಪ್ರಯೋಜನ, ನಿಂದು ಏನು ಪ್ರಾಶಸ್ತ್ಯ, ನೀನು ಎಷ್ಟು ಪ್ರಾಮುಖ್ಯ ನಿಂಗೆ ಗೊತ್ತಿದೆಯಾ? ಮಾತಾಡದೆ ಕೂತ್ಕೋ. ದಿಗ್ಗೀತಿ ಅಂತೇಳಿದರೆ ಧಿಕ್ಕಾರ ಅಂದರೆ ನೀನು ಮಾತಾಡುವಂಥದ್ದು ನಿಂದ್ಯಾರ್ಹ, ಹಾಗೆ ಮಾತಾಡಬಾರ್ದು. ಹುಡುಗಿ ಅಂತ ಹೇಳಿದರೆ ಏನು ಎಷ್ಟು ಮುಖ್ಯ ಅಂತ ಅದರ ಅರ್ಥ ಅಂತೇಳಿದರೆ ಆ ರೀತಿ ಮಾತಾಡೋದ ನಾ ಕನ್ಯೆಯ ಅರ್ಥ, ಹುಡುಗಿಯಿಂದ ಏನು ಪ್ರಯೋಜನ, ಆ ರೀತಿ ಯಾರಾದರೂ ಕೇಳ್ತಾರಾ ಅಂತ ಹೇಳ್ತಾನೆ. ಸೊ ಈ 75ನೇ ಶ್ಲೋಕಕ್ಕೆ ಏನು ಹೇಳ್ತಾರೆ ಪ್ರಭಂಜನಾಚಾರ್ಯ ಅಂದರೆ, ನಿನಗೋಸ್ಕರ ದೇಹ ತೊರೆಯುವುದರಿಂದಾಗಿ, ಹೆಂಡತಿ ಹೇಳುವುದು ಗಂಡನಿಗೋಸ್ಕರ ದೇಹ ತೊರೆಯುವುದರಿಂದಾಗಿ ಅರ್ಥೇ ತವ ಅದ್ಯ ಇವತ್ತು ನಾನು ಪತಿವ್ರತ ಸ್ತ್ರೀಯರಿಗೆ ಲಭಿಸುವ ಲೋಕವನ್ನು ಪಡೆಯುವೆ. ತನು ಸಂತ್ಯಜನಾತ್ ಅಹಂ ಸ್ಯಾಂ ಲೋಕೆ, ಅಹಂ ಸ್ಯಾಂ ಲೋಕೆ ಅಂತ ಹೇಳಿದರೆ ನಾನು ಸ್ವರ್ಗ ಲೋಕವನ್ನು ಪಡೆಯುತ್ತೇನೆ. ಯಾರಿಗಂತ ಇರುವಂಥದ್ದು ಸತೀ ಪ್ರಚರಿತೆ ಅಂತೇಳಿದರೆ ಪತಿವ್ರತಾ ಸ್ತ್ರೀಯರಿಗೆ, ಪತಿವ್ರತಾ ಸ್ತ್ರೀಯರಿಗೆ ಇರುವಂಥ ಉತ್ತಮ ಲೋಕ ಸ್ವರ್ಗಲೋಕ, ಅದನ್ನು ಪಡೆಯುತ್ತೇನೆ ನಾನು. ಇಲ್ಲ ಗಂಡ ಹೋಗ್ತೇನೆ ಅಂತ ಹೇಳುವಾಗ ಬೇರೆ ಏನು ಮಾಡೋದು? ಆಯಿತು, ನೀವು ಇನ್ನು ಮನೇಲಿ ಯಾರಿಲ್ಲಲ್ಲ, ನೀವು ಹೋಗಬೇಕಲ್ಲ, ಹೋಗಿ ಅಂತ ಕಳಿಸಿಬಿಟ್ರೆ ಆ ಹೆಂಡತಿಗೆ ಇಲ್ಲವಾದಲ್ಲಿ ತದೃತೆ ಅಂತ ಹೆಂಡತಿಗೆ, ಗಂಡನನ್ನು ಕಳಿಸುವಂಥ ಹೆಂಡತಿಗೆ ತು ಅಧಶ್ಚ ಅಂತ ಹೇಳಿದ್ರೆ ಅಧೋಗತಿಯೇ ನಿಶ್ಚಿತ. ಏನು ಹೇಳ್ತಾಳೆ? ಗಂಡನಿಗೋಸ್ಕರ ದೇಹ ತೊರೆಯುವುದರಿಂದಾಗಿ ತನು ಸಂತ್ಯಜನಾತ್ ನನಗೆ ಏನು ಸಿಗ್ತದೆ? ಅಹಂಸ್ಯಾಂ ಲೋಕೆ, ಎಂಥ ಲೋಕೆ ಅಂತ ಹೇಳಿದ್ರೆ ಪತಿವ್ರತ ಸ್ತ್ರೀಯರಿಗೆ ಲಭಿಸುವಂಥ ಸ್ವರ್ಗಲೋಕವನ್ನು ಪಡೆಯುತ್ತೇನೆ. ಇಲ್ಲವಾದಲ್ಲಿ ತದೃತೆ ಅಧೋಗತಿಯೇ ನಿಶ್ಚಿತ, ನನಗೆ ನರಕಕ್ಕೆ ನನ್ನನ್ನು ಕಳಿಸ್ತಾರೆ ಅಂತ ಹೆಂಡತಿ ಏನು ಮಾಡಿದ್ಲು? ನಾನೇ ಹೋಗುವುದು ಅಂತ ಹೇಳಿದಾಗ ಮಗಳು ನುಡಿತಾಳೆ, ಕನ್ಯಾ ಆಹ, ನಾನು ತೆರಳ್ತೇನೆ, ನಾನೇ ಹೋಗ್ತೇನೆ, ರಾಕ್ಷಸನ ಬಾಯಿಗೆ ನಾನು ಹೋಗಿ ಬೀಳ್ತೇನೆ, ಆಫ್ಟರ್ ಆಲ್ ಕನ್ಯೆಯಿಂದ ಏನು ಪ್ರಯೋಜನ ಅಂತ ಹೇಳಲು ಬ್ರಾಹ್ಮಣ ಹೇಳ್ತಾನೆ, ಧಿಕ್ಕಾರ, ನೀನು ಹೇಳುವಂಥ ಮಾತು ಸರಿ ಇಲ್ಲ, ಹಾಗೆ ಮಾತಾಡಲಿಕ್ಕೆ ಕೂಡ್ದು. ಮಗಳಂತ ಹೇಳಿದ್ರೆ ಏನಂತ ಗೊತ್ತಿದೆ ನಿಂಗೆ, ಇನ್ನೂ ನೀನು ಸಣ್ಣ ಹುಡುಗಿ ನೀನು ಅಂತ. ಇಹಲೋಕದ ಕ್ಷೇಮ ಮಾತ್ರವಲ್ಲದೆ ಪರಲೋಕದಲ್ಲಿಯೂ ಸಹ ಪತಿವ್ರತೆಯರಿಗೆ ಸದ್ಗತಿ ದೊರೆಯುತ್ತದೆ ಅನ್ನುವಂಥದ್ದು ಈ ಬ್ರಾಹ್ಮಣ ಶ್ರೇಷ್ಠರ ಹೆಂಡತಿಯ ಮಾತಿನ ಅರ್ಥ. ಗಂಡನ ಆಪತ್ತಿಗೆ ನೆರವಾಗದಿದ್ದಲ್ಲಿ ಸತಿಗೆ ಅಧೋಗತಿಯೇ ನಿಶ್ಚಿತ ಎಂಬ ವಿಷಯ ಅವಳು ತಿಳಿಸ್ತಾ ಇದ್ದಾಳೆ. ಆ ವೇಳೆಗೆ ಚಿಕ್ಕ ಮಗಳು ನುಡಿತಾಳೆ, ನೀವಿಬ್ಬರೂ ಹೋಗುವುದು ಬೇಡ, ಕನ್ಯೆಯಾದ ನಾನೇ ತೆರಳುವೆ, ನನ್ನಿಂದೇನು ಪ್ರಯೋಜನ? ಹೀಗೆನ್ನುವ ಮೂಲಕ ಅವಳು ತಾನು ಎಂದಾದರೂ ಮನೆಯಿಂದ ಹೋಗುವವಳೇ ಅಲ್ವಾ, ಅದು ಇವತ್ತೇ ಆಗಲಿ ಅಂತ ಆ ಅಭಿಪ್ರಾಯವನ್ನು ಹೇಳ್ತಾಳೆ ಅಂತ ಹೇಳಿದರು. ಆ ನಂತರ ಅವಳು ಕನ್ಯೆ ಎಂಬ ಪದದ ಮೂಲಕ ಇನ್ನೂ ವಿವಾಹವಾಗದವಳು ಅಂತ ಹೇಳಿದರೆ 8-10 ವರ್ಷದ ಒಳಗಿನ ಚಿಕ್ಕ ಹುಡುಗಿ ಎಂಬ ವಿಷಯ ಸ್ಪಷ್ಟ ಆಗ್ತಾ ಇದೆ. ಆ ವಯಸ್ಸಿನಲ್ಲಿಯೂ ಅವಳಿಗೆ ಇಷ್ಟೊಂದು ಪರಿಜ್ಞಾನ ಇತ್ತು ಅನ್ನುವಂಥದ್ದನ್ನು ಬ್ರಾಹ್ಮಣ ಏನು ಮಾಡಿದ, ಅದಕ್ಕೆ ಒಪ್ಪದೆ ಅವಳ ಮಾತಿಗೆ ಗದರಿದ. ಇಲ್ಲಿ ಆ ಬ್ರಾಹ್ಮಣನನ್ನು ಮಧ್ವಾಚಾರ್ಯರು ಏನಂತ ಕರೆದಿದ್ದಾರೆ? ವಿಪ್ರವರ್ಯ ಅಂತ, ಅಂದರೆ ತುಂಬ ಜ್ಞಾನ ಇರುವಂಥ ಬ್ರಾಹ್ಮಣ ಅಂತ. ಸೊ ಸಾಮಾನ್ಯ ವಿಪ್ರನಾಗಿರದೆ ಅವನು ಎಲ್ಲ ದೇವತೆಗಳ ಅನುಗ್ರಹಕ್ಕೆ ಪಾತ್ರನಾಗುವಂತಹ ಅದ್ಭುತ ಸಾಧನೆ ನಡೆಸಿದಂತಹ ವ್ರತನಿಷ್ಠ ಬ್ರಾಹ್ಮಣ, ಶ್ರೇಷ್ಠ ಬ್ರಾಹ್ಮಣ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಶ್ಲೋಕ ಬೇರೆ.
ಕನ್ಯೋದಿತಾ ಬತ ಕುಲದ್ವಯತಾರಿಣೀತಿ ಜಾಯಾ ಸಖೇತಿ ವಚನಂ ಶ್ರುತಿಗಂ ಸುತಶ್ಚ ಆತ್ಮೈವ ತೇನ ನತು ಜೀವನ ಹೇತುತೋಹಂ ಧೀಪೂರ್ವಕಂ ದರ್ಶನಕ್ಕೆ ಪ್ರತಿಪಾದಯಾಮಿ. 76ನೇ ಶ್ಲೋಕ.
ಅವನು ತಂದೆ ಮಗಳಿಗೆ ಹೇಳ್ತಾನೆ, ಅವಳನ್ನು ಗದರಿಸಿ, ಕನ್ನಿಕೆಯು ಮಾತೃಕುಲ ಪಿತೃಕುಲ ಇವೆರಡನ್ನೂ ನರಕದಿಂದ ದಾಟಿಸತಕ್ಕವಳು, ಹೆಂಡತಿಯು ಸಖಿಯು ಎನ್ನುವ ವಚನವು ಶ್ರುತಿಯಲ್ಲಿಯೇ ಇದೆ. ಹಾಗೆ ಮಗನು ಕೂಡ ತಂದೆಯ ಇನ್ನೊಂದು ರೂಪ. ಆ ಕಾರಣದಿಂದ ನಾನು ನನ್ನ ಪ್ರಾಣವನ್ನು ರಕ್ಷಣೆ ಮಾಡುವುದಕ್ಕಾಗಿ ಮನುಷ್ಯನೇ ಭಕ್ಷ್ಯನಾಗಿ ಉಳ್ಳಂತಹ ಬಕಾಸುರನಲ್ಲಿ ನನ್ನ ಹೆಂಡತಿ, ಮಗಳು, ಮಗ ಈ ಮೂವರನ್ನು ಕೂಡ ಬುದ್ಧಿಪೂರ್ವಕವಾಗಿ ನಾನು ಕೊಡಲಾರನು ಅಂತ ಹೇಳ್ತಾನೆ.
ಕನ್ಯೋದಿತಾ ಬತ ಕುಲದ್ವಯತಾರಿಣೀತಿ ಜಾಯಾ ಸಖೇತಿ ವಚನಂ ಶ್ರುತಿಗಂ ಸುತಶ್ಚ ಆತ್ಮೈವ ತೇನ ನತು ಜೀವನಹೇತುತೋಹಂ ಧೀಪೂರ್ವಕಂ ನೃಶನಕೆ ಪ್ರತಿಪಾದಯಾಮಿ. ಬ್ರಾಹ್ಮಣ ಹೇಳ್ತಾನೆ, ಇಷ್ಟು ಹೇಳುವಾಗ ಮಗಳಿಗೆ ಗದರಿಸಿ ಹೇಳ್ತಾನೆ, ಕನ್ಯಾ ಅಂದರೆ ಏನು ಅಂದರೆ, ಬ್ರಾಹ್ಮಣ ಹೇಳುವುದು ಅಂತ ಹೇಳಿದರೆ ಅರ್ಥ ಏನು ಅಂತ ಹೇಳಿದರೆ, ಮಧ್ವಾಚಾರ್ಯರು ನಮಗೆ ತಿಳಿಸ್ತಾ ಇದ್ದಾರೆ ಏನು, ಯಾರ್ದು ಏನು ಕರ್ತವ್ಯ, ಯಾರ್ದು ಏನು ಪ್ರಾಮುಖ್ಯತೆ ಅಂತ ಹೇಳ್ತಾ ಇದ್ದಾರೆ. ಕನ್ಯಾ ಉದಿತ ಅಂದರೆ ಮಗಳು ಈ ರೀತಿ ಹೇಳಿದಾಗ ಕನ್ಯೆಗೆ ಹೇಳ್ತಾಳೆ ಏನಂತ, ಬತ ಏನು ಮಾತಾಡ್ತಾ ಇದ್ದೀ ನೀನು? ಬತ ಅಂತ ಹೇಳಿದರೆ ಅಯ್ಯೋ ಪಾಪ ಈ ತೀರಿ ಹೇಳುವಂಥದ್ದು. ಬತ ಏನು ಮಾತಾಡ್ತಾ ಇದ್ದೀಯಾ ಹುಡುಗಿ ನೀನು? ಕುಲದ್ವಯ ತಾರಿಣೀತಿ. ಕನ್ಯಾ ಅಂತ ಹೇಳಿದರೆ ಏನು, ಮಗಳು ಅಂತ ಹೇಳಿದರೆ ಏನು ಅಂತ ತಿಳ್ಕೊಂಡಿದ್ದಿ? ಕುಲದ್ವಯ ತಾರಿಣಿ ಅಂತೇಳಿದರೆ, ಕುಲದ್ವಯ ಅಂತೇಳಿದರೆ ಎರಡೂ ಕುಲಗಳನ್ನು ಅಂತೇಳಿದರೆ ತಾಯಿಯ ಮನೆ ಗಂಡನ ಮನೆ ಎರಡೂ ಕುಲ. ಸೊ ಕುಲದ್ವಯ ಎರಡೂ ಕುಲಗಳನ್ನು ತಾರಿಣಿ ಅಂತೇಳಿದರೆ ಪ್ರವಾಹ, ನದಿ ಪ್ರವಾಹದಲ್ಲಿ ದಾಟಿಸುವವಳು ಅಂತ. ಅಂತೇಳಿದರೆ ಏನು, ಉದ್ಧಾರ ಮಾಡುವವಳು ಅಂದರೆ ಕನ್ಯೆಯಾಗಿ, ಆಮೇಲೆ ಯಾವುದು ತಾಯಿ ಮನೆ, ಆಮೇಲಿಂದ ಮದುವೆ ಆದಮೇಲೆ ಗಂಡನ ಮನೆ, ಎರಡನ್ನೂ ಉದ್ಧಾರ ಮಾಡುವವಳು ಕನ್ಯೆ ಅಂತೇಳಿದರೆ ಎಷ್ಟು ಪ್ರಾಮುಖ್ಯತೆ ಕನ್ಯೆಗೆ ಇದೆ ಅನ್ನುವಂಥದ್ದು ಅದನ್ನು ಹೇಳ್ತಾ ಇದ್ದಾರೆ ಮಧ್ವಾಚಾರ್ಯರು ಈ ಬ್ರಾಹ್ಮಣನ ಬಾಯಿಯಿಂದ ಬರುವ ಮೂಲಕ. ಬ್ರಾಹ್ಮಣ ಹೇಳ್ತಾನೆ, ಕನ್ಯೆ ಅಂತೇಳಿದರೆ ಎರಡೂ ಕುಲಗಳನ್ನು ಉದ್ಧಾರ ಮಾಡುವವಳು ಅಂತೇಳಿದರೆ ಬಾಕಿದ್ದವರೆಲ್ಲ ಒಂದೊಂದು ಕುಲ ಉದ್ಧಾರ ಮಾಡುವವರು, ಮಗಳಿಗೆ ಮಾತ್ರ ಆ ಅಧಿಕಾರ ಎರಡೂ ಕುಲವನ್ನು ಉದ್ಧಾರ ಮಾಡುವವಳು. ಆದ್ದರಿಂದ ನಿನ್ನನ್ನು ಕಳಿಸ್ಲಿಕ್ಕಾಗ್ತದ ಅಂತ ಅದರ ಅರ್ಥ. ಜಾಯ ಸಖೇತಿ ವಚನಂ ಶ್ರುತಿಗಂ ಸುತಶ್ಚ. ಜಾಯ, ಈಗ ಹೆಂಡತಿ ಹೇಳಿದ್ಲು ಏನಂತ, ನಾನು ಹೋಗ್ತೇನೆ ಅಂತ. ಅಯ್ಯೋ, ಹೆಂಡತಿ ಅಂದರೆ ಏನು ಗಂಡನಿಗೆ? ಸಖ, ಸಖ ಅಂದರೆ ಫ್ರೆಂಡ್ ಅಂತ. ಜಾಯ ಸಖೇತಿ ವಚನಂ ಶ್ರುತಿಗಂ ಸುತಶ್ಚ ಅಂತೇಳಿದ್ರೆ ಇದು ಎಲ್ಲಿ ಬರ್ಕೊಂಡಿರುವಂಥದ್ದು ಈ ವಚನಗಳು? ವೇದದಲ್ಲಿ ಹೇಳಿರುವಂಥ ವಚನಗಳು. ಅಂದರೆ ಹೆಂಡತಿಯನ್ನು ಗಂಡ ಕಳಿಸುವಂಥದ್ದು ಇದೆಯಾ? ಕರಿಮಣಿ ಕಟ್ಟುವಾಗಲೇ ಅದರ ಅರ್ಥ ಏನಂತ ಹೇಳಿದ್ರೆ ನಿನಗೆ ರಕ್ಷಣೆ ಕೊಡ್ತೀನಿ ಅಂತ. ಅಂತೇಳಿದರೆ ಜಾಯ, ಜಾಯ ಅಂದರೆ ಹೆಂಡತಿ, ಸಖ ಅಂತ ಹೇಳಿದ್ರೆ ಫ್ರೆಂಡ್, ಅಂದರೆ ರಕ್ಷಣೆ ಕೊಡಬೇಕು ಅಂದರೆ ರಕ್ಷಣೆ ಕೊಡ್ತೇನೆ ಅಂತ ಹೇಳಿ ಮದುವೆ ಮಾಡಿಕೊಂಡು ಬಂದದ್ದು, ನಿನ್ನನ್ನು ಕಳಿಸ್ಲಿಕ್ಕೆ ಆಗ್ತದಾ ಅಂತ ಅದರ ಅರ್ಥ. ಜಾಯ ಸಖ ಇತಿ ವಚನಂ ಶ್ರುತಿಗಂ, ವೇದ ಹೇಳಿದ್ದೇ ಹೀಗೆ, ಶಾಸ್ತ್ರ ಹೇಳುವುದೇ ಹೀಗೆ. ಸುತಶ್ಚ ಆತ್ಮೈವ, ಇನ್ನೀಗ ಮಗ ಹೇಳ್ತಾನೆ, ಇನ್ನೀಗ ನಾನು ಹೋಗ್ತೇನಂತ, ಮಗನನ್ನು ಕಳಿಸ್ಲಿಕ್ಕೆ ಆಗ್ತದ? ಆಗುದಿಲ್ಲ. ಸುತಶ್ಚ ಆತ್ಮೈವ, ಸುತ ಅಂತೇಳಿದರೆ ಮಗ ಅಂತೇಳಿದರೆ ಯಾರು? ನಾನೇ ಮಗ ಅಂತ. ತಂದೆಗೆ ಮಗ ಯಾರು ಅಂತ ಹೇಳಿದರೆ ತಂದೆದ್ದೇ ಇನ್ನೊಂದು ರೂಪ ಮಗ. ಹಾಗಾದರೆ ಕಳಿಸ್ಲಿಕ್ಕೆ ಆಗ್ತದ? ಆಗುವುದೇ ಇಲ್ಲ. ಹಾಗಾದರೆ ತೇನ, ಆದ್ದರಿಂದ ನತು ಜೀವನ ಹೇತುತಃ ಅಹಂ ಧೀಪೂರ್ವಕಂ ನೃಶನಕ್ಕೆ ಪ್ರತಿಪಾದಯಾಮಿ. ಹೆಂಡತಿಯನ್ನು ಕಳಿಸ್ಲಿಕ್ಕಾಗುವುದಿಲ್ಲ, ಮಗಳನ್ನು ಕಳಿಸ್ಲಿಕ್ಕಾಗುವುದಿಲ್ಲ, ಮಗನನ್ನು ಕಳಿಸ್ಲಿಕ್ಕಾಗುವುದಿಲ್ಲ ಅಂತೇಳಿದರೆ ಏನು? ಯಾಕೆ ಕಳಿಸ್ಲಿಕ್ಕಾಗುವುದಿಲ್ಲ? ನಾನು ಓದಿದವ, ವೇದದಲ್ಲಿ ಹೇಳಿದೆ, ಶಾಸ್ತ್ರದಲ್ಲಿ ಹೇಳಿದೆ, ಮಗಳು ಅಂದರೆ ಯಾರು, ಹೆಂಡತಿ ಅಂದರೆ ಯಾರು, ಮಗ ಅಂದರೆ ಯಾರು, ಇವರನ್ನು ಕಳಿಸ್ಲಿಕ್ಕಾಗ್ತದ? ಆಗುವುದಿಲ್ಲ. ಆದ್ದರಿಂದ ನತು ಜೀವನ ಹೇತುತಃ ಅಂತೇಳಿದರೆ ಈಗ ಈ ನಿಮಗೆ ಮೂರು ಜನರಿಗೂ ಜೀವನ ಕೊಡುವವನು ನಾನು, ನಿಮ್ಮ ಜೀವನ ತಗೊಳ್ಳಿಕ್ಕೆ ಸಾಧ್ಯ ಆಗುವುದಿಲ್ಲ, ತಗೊಳ್ಳಿಕ್ಕೆ ಕೂಡುದು. ಧೀಪೂರ್ವಕಂ ಅಹಂ, ನಾನು ಧೀಪೂರ್ವಕಂ ಅಂತೇಳಿದರೆ ನಾನು ಕಲಿತ ವೇದವಿದ್ಯೆ, ಶಾಸ್ತ್ರ, ನನ್ನ ಬುದ್ಧಿಶಕ್ತಿ ಪೂರ್ವಕಂ, ಅದನ್ನೆಲ್ಲ ಯೋಚನೆ ಮಾಡಿ ನಾನೇ ಹೋಗಬೇಕು. ನೃಶನಕ್ಕೆ, ನೃಶನಕ್ಕೆ ಅಂತ ಹೇಳಿದರೆ ಆ ಬಕನ ಬಾಯಿಗೆ ಪ್ರತಿಪಾದಯಾಮಿ ನಾನು ಅಂತೇಳಿದರೆ ನಿಮ್ಮನ್ನು ಕಳಿಸ್ಲಿಕ್ಕಾಗೋದಿಲ್ಲ. ನೃಶನಕ್ಕೆ ಪ್ರತಿಪಾದಯಾಮಿ ನತು ಪ್ರತಿಪಾದಯಾಮಿ ತೇನ, ಆದ್ದರಿಂದ ಜೀವನ ಹೇತುತಃ, ಜೀವನ ಯಾರಿಗೆ ಕೊಡಬೇಕಾದ್ದೋ ಅವರ ಜೀವನ ತಗೊಳ್ಳುವ ಅಧಿಕಾರ ನನಗಿಲ್ಲ ಅಂತ ಬ್ರಾಹ್ಮಣ ಹೇಳ್ತಾನೆ. ಅಹಂ ಧೀಪೂರ್ವಕಂ, ಎಲ್ಲ ಶಾಸ್ತ್ರ ಪ್ರಕಾರ ಮಾತಾಡ್ತಾ ಇದ್ದಾನೆ ಬ್ರಾಹ್ಮಣ. ಹೇಳ್ತಾನೆ ಆ ನೃಶನಕ್ಕೆ, ಆ ರಾಕ್ಷಸನ ಬಾಯಿಗೆ ನತು ಪ್ರತಿಪಾದಯಾಮಿ, ನಿಮ್ಮನ್ನು ಕಳಿಸ್ಲಿಕ್ಕೆ ಆಗೋದಿಲ್ಲ ಅಂತೇಳಿದ್ರೆ ನಾನೇ ಹೋಗಬೇಕು, ಅದು ಶಾಸ್ತ್ರ ಪ್ರಕಾರ ಅದೇ ಥರ. ಸೊ ಹೆಂಡತಿಗೂ ರಕ್ಷಣೆ ಕೊಡುವಂಥದ್ದು ಗಂಡ, ಮಗಳು ಎರಡೂ ಕುಲವನ್ನು ಉದ್ಧಾರ ಮಾಡುವವಳು. ಇನ್ನು ಮಗ ಅಂತೇಳಿದರೆ ತಂದೆದ್ದೇ ಇನ್ನೊಂದು ರೂಪ. ಹೆಂಡತಿಯನ್ನು ಕಳಿಸ್ಲಿಕ್ಕಾಗೋದಿಲ್ಲ, ಮಗಳನ್ನು ಕಳಿಸ್ಲಿಕ್ಕಾಗೋದಿಲ್ಲ, ಮಗನನ್ನು ಕಳಿಸ್ಲಿಕ್ಕಾಗೋದಿಲ್ಲ. ಆದ್ದರಿಂದ ಶಾಸ್ತ್ರ ಪ್ರಕಾರ ನಿಮಗೆಲ್ಲ ರಕ್ಷಣೆ ಕೊಡಬೇಕಾದ್ದು ನಾನು, ಜೀವನ ಹೇತುತಃ. ಆದ್ದರಿಂದ ಧೀಪೂರ್ವಕಂ ಅಂತೇಳಿದರೆ ಶಾಸ್ತ್ರ ಪ್ರಕಾರ, ನನ್ನ ಬುದ್ಧಿಶಕ್ತಿಯ ಪ್ರಕಾರ ನತು ನೃಶನಕ್ಕೆ ಪ್ರತಿಪಾದಯಾಮಿ, ನೃಶನಕ್ಕೆ ರಾಕ್ಷಸನ ಬಾಯಿಗೆ ನತು ಪ್ರತಿಪಾದಯಾಮಿ, ನಿಮ್ಮನ್ನು ಕಳಿಸ್ಲಿಕ್ಕೆ ಆಗುವುದಿಲ್ಲ ಅಂತ ಹೇಳ್ತಾನೆ. ಸೊ ಏನು ಹೇಳ್ತಾರೆ ಅಂತ ನೋಡುವ ಪ್ರಭಂಜನಾಚಾರ್ಯರಿಗೆ. ಕನ್ಯೆಯು ಎರಡು ಕುಲಗಳನ್ನು ಉದ್ಧರಿಸುವವಳು. ಪತ್ನಿ ಅಂತ ಹೇಳಿದರೆ ಗೆಳತಿ ಅಂತ ಹೇಳ್ಕೊಂಡು ಹೇಳ್ತದೆ ಶ್ರುತಿ, ಯಾವುದು ವೇದ. ಪತ್ನಿ ಅಂತ ಹೇಳಿದರೆ ಫ್ರೆಂಡ್, ಗೆಳತಿ ಅಂತ. ಗೆಳತಿ ಅಂದರೆ ರಕ್ಷಣೆ ಕೊಡಬೇಕಾದ್ದು ಗಂಡ. ಇನ್ನು ಮಗ, ಮಗ ಅಂತೇಳಿದರೆ ಅಪ್ಪಂದೇ ಇನ್ನೊಂದು ರೂಪ, ತಂದೆದ್ದೇ ಇನ್ನೊಂದು ರೂಪ. ಸೊ ಮಗನನ್ನು ಕಳಿಸ್ಲಿಕ್ಕಾಗತ್ತಾ? ಇಲ್ಲ. ಆದ್ದರಿಂದ ನನ್ನ ಜೀವ ಉಳಿಸ್ಲಿಕ್ಕೋಸ್ಕರ ನಿಮ್ಮ ಜೀವನ ತೆಗಿಲಿಕ್ಕೆ ಸಾಧ್ಯ ಇಲ್ಲ. ಸೊ ನನ್ನ ಬದುಕಿಗಾಗಿ ಏನದು ಜೀವನ ಹೇತುತಃ, ನನ್ನ ಬದುಕಿಗಾಗಿ ಬುದ್ಧಿಪೂರ್ವಕವಾಗಿ ಧೀಪೂರ್ವಕಂ ನಿಮ್ಮನ್ನು ಎಂದು ಆ ನರಭಕ್ಷಕನ ಬಾಯಿಗೆ ಒಪ್ಪಿಸಲು ಆಗದು ಅಂತ ಹೇಳ್ತಾರೆ. ನಿಮ್ಮನ್ನು ಕಳಿಸ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳ್ತಾರೆ. ನಿಮ್ಮನ್ನು ಕಳಿಸ್ಲಿಕ್ಕೆ ಆಗುವುದಿಲ್ಲ, ನಿಮ್ಮನ್ನು ಆ ನರಭಕ್ಷಕನ ಬಾಯಿಗೆ ಒಪ್ಪಿಸಲಿಕ್ಕೆ ಸಾಧ್ಯವೇ ಇಲ್ಲ. ಕನ್ಯೆ ಎರಡು ಕುಲಗಳನ್ನು ಉದ್ಧರಿಸುವವಳು ಎಂಬ ಇಲ್ಲಿಯ ಮಾತು ವೈದಿಕ ಸಂಸ್ಕೃತಿಯಲ್ಲಿನ ಸ್ತ್ರೀಯರ ಸ್ಥಾನಮಾನವನ್ನು ನಿರ್ದೇಶಿಸುತ್ತದೆ. ಕನ್ಯೆ ಎರಡು ಕುಲಗಳನ್ನು ಉದ್ಧರಿಸುವವಳು. ಏನು ಫೋನ್ ಬರುತ್ತುಂಟಿದೆ? ಕನ್ಯೆ ಎರಡು ಕುಲಗಳನ್ನು ಉದ್ಧರಿಸುವವಳು ಎಂಬ ಇಲ್ಲಿಯ ಮಾತು ವೈದಿಕ ಸಂಸ್ಕೃತಿಯಲ್ಲಿನ ಸ್ತ್ರೀಯರ ಸ್ಥಾನಮಾನವನ್ನು ಹೇಳ್ತಾ ಇದೆ. ಮಗ ತಾನು ಹುಟ್ಟಿದ ಮನೆಯನ್ನು ಮಾತ್ರ ಉದ್ಧರಿಸ್ತಾನೆ, ಆದರೆ ತಂದೆದ್ದೇ ರೂಪ ಅವ. ಮಗಳು ತಾನು ಹುಟ್ಟಿದ ಮನೆಯೊಂದಿಗೆ ಸೇರುವ ಮನೆಯನ್ನು ಉದ್ಧರಿಸ್ತಾಳೆ. ಆದ್ದರಿಂದ ಸ್ತ್ರೀ ಸಂಕುಲಕ್ಕೆ ಸೂಕ್ತ ಮನ್ನಣೆ ಸಲ್ಲುವ ಇಂತಹ ಮಾತನ್ನು ಪ್ರಕಟಪಡಿಸಿದ ಹಿರಿಮೆ ಮಧ್ವಾಚಾರ್ಯರದು ಅಂತ ಹೇಳ್ತಾರೆ. ಸೊ ಆ ನಂತರ ಇನ್ನೊಬ್ಬರ ಮನೆಗೆ ಸೇರಬೇಕಿದ್ದ ಹೆಣ್ಣನ್ನು ನ್ಯಾಸದಂತೆ ಎಚ್ಚರದಿಂದ ಪಾಲಿಸಬೇಕು. ಇದು ನಮ್ದಲ್ಲ. ಒಂದು ಹುಡುಗಿ ಹುಟ್ಟಿದರೆ ತಂದೆ ತಾಯಿ ಹೇಗೆ ಟ್ರೀಟ್ ಮಾಡಬೇಕಂತ ಹೇಳಿದರೆ, ಇದು ನಮ್ದಲ್ಲ, ಇದು ಇನ್ನೊಂದು ಮನೆಗೆ ಹೋಗುವಂಥವಳು, ಇವಳನ್ನು ಚೆನ್ನಾಗಿ ನೋಡ್ಕೊಳ್ಬೇಕು ಅಂತ. ಸೊ ಆದ್ದರಿಂದ ಅವಳ ಮೇಲೆ ಹೆಚ್ಚಿನ ಅಧಿಕಾರ ಹೆತ್ತವರು ತಿಳ್ಕೊಳ್ಬೇಕು. ಇವಳ ಮೇಲೆ ಹೆಚ್ಚಿನ ಅಧಿಕಾರ ನಮ್ದಲ್ಲ, ಅವಳು ಎಲ್ಲಿಗೆ ಹೋಗ್ತಾಳೋ ಅಲ್ಲಿದ್ದು ಅಂತ. ಸೊ ಆ ರೀತಿಯಲ್ಲಿ ಒಂದು ಹೆಣ್ಣಿನ ಆ ಒಂದು ಏನು ಸ್ಥಾನಮಾನ ಅಂತಿದೆ ಆಚಾರ್ಯರು ಹೇಳ್ತಾ ಇದ್ದಾರೆ, ಬಹಳ ಉತ್ತಮ ಸ್ಥಾನಮಾನದವಳು ಹುಡುಗಿ ಅಂತ.
ಅಲ್ಲಿಂದ ಸ್ತ್ರೀಯರ ಬಗ್ಗೆ ಎಚ್ಚರ ವಹಿಸಬೇಕಾದ ಅನೇಕ ವಿಚಾರಗಳನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಅಂತೇಳಿದರೆ ಎರಡು ಕುಲಗಳನ್ನು ಉದ್ಧರಿಸುವಂಥದ್ದು ಒಂದಾಯಿತು. ಒಂದು ವೇಳೆ ಹೆಂಡತಿ ಗಂಡ ನಾನೇ ಹೋಗ್ತೇನೆ, ನಾನೇ ಬಾವಿಗೆ ಬೀಳ್ತೇನೆ, ನಾನೇ ಸಾಯ್ತೇನೆ, ರಾಕ್ಷಸನ ಬಾಯಿಗೆ ನಾನೇ ಬೀಳ್ತೇನೆ ಅಂತ ಹೇಳುವಾಗ ಹೆಂಡತಿ ಸುಮ್ಮನೆ ಕೂತ್ಕೊಳ್ಬಾರ್ದು. ಆವಾಗ ಇಲ್ಲ, ಗಂಡನನ್ನು ರಕ್ಷಣೆ ನಾನು ಮಾಡಬೇಕು ಅಂತ ಹೇಳ್ಕೊಂಡು ಆ ರೀತಿಯಲ್ಲಿ ಆವಾಗ ಏನಾಗ್ತದೆ, ಒಂದು ವೇಳೆ ಆ ರೀತಿ ಮಾಡಲಿಲ್ಲ ಅಂತ ಹೇಳಿದ್ರೆ ಅವಳಿಗೆ ನರಕ ಯಾತನೆ ಬರ್ಬೋದು ಅನ್ನುವಂಥದ್ದನ್ನು ಹೇಳ್ತಾರೆ. ಮತ್ತೆ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಹೆಂಡತಿ ಅಂದರೆ ಅವಳು ಗುಲಾಮಳಲ್ಲ, ಅವಳು ಆತ್ಮೀಯಳಾದ ಗೆಳತಿ, ಸಹಧರ್ಮಿಣಿ. ಇದು ಸಹ ಭಾರತೀಯ ಸಂಸ್ಕೃತಿಯ ದೃಷ್ಟಿಯಲ್ಲಿ ಸ್ತ್ರೀಯರ ಹಿರಿಮೆಯನ್ನು ಸಾರುವ ಮಾತು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ವೇದಗಳಲ್ಲಿ ಸಖಾ ಅಂತ ಹೇಳ್ತಾರೆ. ಯಾರಿಗೆ? ಹೆಂಡತಿಗೆ ಜಾಯ ಸಖಾ ಅಂತ. ಸೊ ಆ ನಂತರ ಇನ್ನು ಮಗನನ್ನು ಕಳಿಸುವಂಥದ್ದು, ಮಗ ಇನ್ನೂ ಹೋಗ್ತೇನೆ ಅಂತ ಹೇಳಲಿಲ್ಲ, ಇನ್ನು ಹೇಳಿದರೂ ಕೂಡ ಕಳಿಸ್ಲಿಕ್ಕಾಗೋದಿಲ್ಲ. ಯಾಕಂತ ಹೇಳಿದ್ರೆ ಮಗನನ್ನು ಕಳಿಸಿದರೆ ತನ್ನನ್ನೇ ಕಳಿಸಿದ ಹಾಗೆ, ತಂದೆದ್ದೇ ಇನ್ನೊಂದು ರೂಪ ಅಂತ ಹೇಳಿದ್ರೆ ತಾನು ಸತ್ತ ಹಾಗೆ ಮಗನನ್ನು ಕಳಿಸಿದರೆ ಮಗನನ್ನು ಕಳಿಸೋದಿಲ್ಲ. ಅದಕ್ಕೆ ಹೇಳ್ತಾರೆ ಆತ್ಮವೈ ಪುತ್ರನಾಮಾಸಿ ಅಂತ. ಅಂತ ಹೇಳಿದ್ರೆ ಮಗ ತಂದೆದ್ದೇ ಇನ್ನೊಂದು ರೂಪ ಅಂತ. ಸೊ ಈ ರೀತಿಯಾಗಿ ಯಾರನ್ನೂ ಕಳಿಸ್ಲಿಕ್ಕೆ ಸಾಧ್ಯವೇ ಇಲ್ಲ, ತಾನೇ ಹೋಗಬೇಕಾಗಿದೆ ಅನ್ನುವಂಥದ್ದನ್ನು ನಿಮ್ಮನ್ನು ಕಳಿಸುವಂಥದ್ದು ಅದು ಶಾಸ್ತ್ರ ಪ್ರಕಾರ ಅಲ್ಲ ಅಂತ ಹೇಳ್ತಾ ಇದ್ದೇನೆ ಬ್ರಾಹ್ಮಣ. ಅಲ್ಲಿಗೆ ಇವತ್ತು ಇಲ್ಲಿಗೆ ನಿಲ್ಲಿಸ್ಕೊಳ್ಳೋಣ. ಶ್ರೀಕೃಷ್ಣ ಅರ್ಪಣ ಮಾಡ್ತಾರೆ.